ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಒಂದನೇ ತಾರೀಕು, ಇವತ್ತಿಂದ ಮಾರ್ಚ್ ತಿಂಗಳ ಒಂದು ರಾಶಿ ಭವಿಷ್ಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಮಾರ್ಚ್ ತಿಂಗಳಲ್ಲಿ ಮೀನಾ ಮತ್ತು ಮೇಷ, ಈ ಮೀನಾ ರಾಶಿ ಮತ್ತು ಮೇಷ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿರುತ್ತೆ, ಅದರಲ್ಲೂ ಒಂದನೇ ಒಂದು ತಾರೀಕಿಂದ ಅಂದರೆ ಈ ತಿಂಗಳ ಮಾರ್ಚ್ ಒಂದರಿಂದ ಹದಿನಾರನೇ ತಾರೀಕುವರೆಗೂ ನಿಮಗೆ ಒಂದಷ್ಟು ಅದ ಈ ಏನು ನಾನು ಬರೆದಿದ್ದೀನಿ, ಗ್ರಹಗಳು ಇದೇ ಸ್ಥಿತಿಯಲ್ಲಿರ್ತದೆ. ಆ ಹದಿನಾರರಿಂದ ಮೂವತ್ತೊಂದರವರೆಗೂ ಇಲ್ಲೊಂದಷ್ಟು ಚೇಂಜಸ್ ಆಗ್ತದೆ. ಏನು ಚೇಂಜಸ್ಸು ಅಂದರೆ, ಇಲ್ಲಿರ್ತಕ್ಕಂಥ ಕುಜ ಶುಕ್ರ ಇಬ್ಬರೂ ಮೇಲುಗಡೆ ಬರ್ತಾರೆ. ಅಂದರೆ ಇಲ್ಲಿ ರವಿ ಬುಧ ರಾಹು ಇಲ್ಲಿ ಮೂರು ಗ್ರಹ ಇಲ್ಲಿರ್ತವೆ. ಮಾರ್ಚ್ ಒಂದರಿಂದ ಹದಿನಾರನೇ ತಾರೀಕುವರೆಗೂ ನಿಮಗೆ ಸೇಮ್ ಶುಕ್ರ ಕುಜ ಇಲ್ಲೇ ಇರ್ತಾರೆ. ಆದರೆ ಹದಿನಾರನೇ ತಾರೀಕಿಂದ ಮೂವತ್ತೊಂದರವರೆಗೂ ಶುಕ್ರ ಮತ್ತು ಕುಜ ಕುಂಭರಾಶಿಗೆ ಬಂದ ಬರೋದ್ರಿಂದ ಒಂದಷ್ಟು ಫಲಗಳು ಚೇಂಜ್ ಆಗ್ತದೆ. ಅದ್ಯಾವ ರೀತಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಮೀನರಾಶಿ ವಿಚಾರಕ್ಕೆ ಬರೋದಾದರೆ, ಮಾರ್ಚ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಯಾವ ರೀತಿ ಫಲ ಇರುತ್ತೆ? ಮೀನರಾಶಿಯವರಿಗೆ ಈ ವರ್ಷದ ಮೇ ತಿಂಗಳವರೆಗೂ ಗುರುಬಲ ಇದೆ. ಆದರೆ ಸಾಡೆ ಸತ್ತು ಸ್ಟಾರ್ಟ್ ಆಗಿದೆ. ಹನ್ನೆರಡನೇ ಮನೇಲಿ ಶನಿ ಇದ್ದಾನೆ. ಸೊ ನಿಮ್ಗೆ ಹದಿನಾರನೇ ತಾರೀಕು ಕುಜನೂ ಮೀನರಾಶಿಗೆ ಬರೋದ್ರಿಂದ, ಅಂದರೆ ನಿಮಗೆ ಕುಜ ಹದಿನಾರನೇ ತಾರೀಕುವರೆಗೂ ಕುಜ ಇಲ್ಲೇ ಇರ್ತಾನೆ, ಹನ್ನೊಂದನೇ ಮನೇಲಿ ಇರ್ತಾನೆ. ಸೊ ಕುಜ ಹನ್ನೊಂದನೇ ಮನೇಲಿ ಇದ್ಕೊಂಡು ಗುರು ಎರಡನೇ ಮನೇಲಿ ಇರೋದ್ರಿಂದ ಮೀನರಾಶಿಯವರೆಗೆ ಖಂಡಿತವಾಗ್ಲೂ ನಿಮಗೆ ದುಡ್ಡಿನ ವಿಚಾರದಲ್ಲಿ ಖಂಡಿತ ಖಂಡಿತವಾಗ್ಲೂ ನಿಮಗೆ ದುಡ್ಡಿನ ವಿಚಾರದಲ್ಲಿ ತುಂಬ ಅನುಕೂಲಕರವಾಗ್ತದೆ. ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಾಗ್ಬೋದು, ಖಂಡಿತ ನಿಮಗೆ. ಆಮೇಲೆ ನೀವು ಮಾಡ್ತಕ್ಕಂಥ ಕೆಲಸ, ಕರ್ಮಸ್ಥಾನಾಧಿಪತಿ ಗುರು ನಿಮಗೆ ಹತ್ರಲ್ಲೇ ಇರೋದ್ರಿಂದ ದೇಹದ ಆರೋಗ್ಯದ ವಿಚಾರದಲ್ಲಿ ಮತ್ತು ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಅನುಕೂಲ ಆಗ್ತದೆ. ಖಂಡಿತ ನಿಮಗೆ ಗುರುಬಲ ಖಂಡಿತ ಇದೆ. ನೀವು ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ, ನೀವು ಮಾಡ್ತಕ್ಕಂಥ ಕೆಲಸದ ವಿಚಾರದಲ್ಲಿ ಮತ್ತು ಕುಟುಂಬದಲ್ಲಾಗಲಿ, ಏನೇ ಒಂದು ಫ್ಯಾಮಿಲಿ ವಿಚಾರದಲ್ಲಾಗಲಿ ನೀವು ಏನಾದರೂ ಶುಭ ಕಾರ್ಯಗಳು ಮಾಡಬೇಕಾದ್ರೂ ತುಂಬ ಒಳ್ಳೆಯ ಯೋಗ ಇದೆ ಈಗ. ಆಮೇಲೆ ನಿಮಗೆ ಈ ಮೀನರಾಶಿಯವರಿಗೆ ಮದುವೆ ಯೋಗನೂ ಇದೆ. ಯಾಕೆಂದರೆ ಆ ಒಂದು ಗುರುಬಲ ನಿಮಗೆ ಎರಡನೇ ತಾರೀಕು ಮೇ ತಿಂಗಳವರೆಗೂ ಗುರುಬಲ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಈ ಮದುವೆ ವಿಚಾರಕ್ಕೂ ನೀವು ಪ್ರಯತ್ನ ಮಾಡ್ಬೋದು. ಆದರೆ ಇಲ್ಲಿ ಸಪ್ತಮಾಧಿಪತಿ ಬುಧ ಹನ್ನೆರಡಕ್ಕೆ ಶನಿ ಜೊತೆಯಲ್ಲಿ ಕುಜನ ಜೊತೆ ಬರೋದ್ರಿಂದ ಒಂದು ಸ್ವಲ್ಪ ಅಡಚಣೆ ಆಗ್ತದೆ, ಬೇಗನೆ ಸೆಟ್ ಆಗೋದಿಲ್ಲ. ಯಾಕಂದರೆ ಲಗ್ನದಲ್ಲೇ ರಾಹು ಇರೋದ್ರಿಂದ ಅದೊಂದು ಸ್ವಲ್ಪ ದೋಷ ಆಗ್ತದೆ. ಕೇತು ಸಪ್ತಮದಲ್ಲಿರೋದು ಕೇಶು ಕೇತು ದೋಷ ಬರ್ತದೆ. ಸೊ ಇದೇನಾಗ್ತದೆ, ಮದುವೆಗೆ ಓಡಾಡ್ತೀರಾ, ಮದುವೆಗೆಲ್ಲ ಸ್ವಲ್ಪ ಇದು ಮಾಡ್ತೀರಾ, ಆದ್ರೂ ಬೇಗನೆ ಸೆಟ್ ಆಗೋದು ಆಗೋದಿಲ್ಲ. ಆ ರೀತಿ ಒಂದು ಸಮಸ್ಯೆ ಬರ್ತದೆ ಮೀನರಾಶಿಯವರಿಗೆ. ಆದರೆ ದುಡ್ಡಿನ ವಿಚಾರದಲ್ಲಿ ಮತ್ತು ಉದ್ಯೋಗದ ವಿಚಾರದಲ್ಲಿ ತುಂಬ ಅನುಕೂಲಕರವ ಅಂತೂ ಖಂಡಿತ ಈ ಮೀನರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಇದ್ದೇ ಇರ್ತದೆ. ಆಮೇಲೆ ನಿಮಗೆ ಸಾಡೆ ಸಾತ್ ಇರೋದ್ರಿಂದ ಶನಿ ಕುಜ ನಿಮಗೆ ಹನ್ನೆರಡನೇ ಮನೇಲಿ ಇರೋದ್ರಿಂದ ನಿಮಗೆ ದುಡ್ಡು ಕಾಸು ವ್ಯವಹಾರದಲ್ಲಿ ನೀವು ಬರ್ತಾ ನೀವು ಕೆಲಸ ಮಾಡಿದ್ರೆ ಬರಬೇಕಾಗಿರ್ತಕ್ಕಂಥ ಲಾಭದಲ್ಲಾಗಲಿ ಸ್ವಲ್ಪ ತುಂಬ ಲಾಸ್ ಆಗ್ತಂತ ಆಗೋದು, ತುಂಬ ದುಡ್ಡು ವೇಸ್ಟ್ ಆಗ್ತದೋ, ಖರ್ಚಾಗೋದು. ಆಮೇಲೆ ಭೂಮಿ ವಿಚಾರದಲ್ಲಾಗಿರ್ಬೋದು, ಅದೆಲ್ಲ ವಿಚಾರದಲ್ಲೂ. ಆಮೇಲೆ ಧನಾಧಿಪತಿ ಕುಜ ನಿಮಗೆ ಹನ್ನೆರಡಕ್ಕೆ ಹದಿನಾರು ತಾರೀಕಿಂದ ಹನ್ನೆರಡು ರೂಪಾಯಿ ಇರೋದ್ರಿಂದ ಈ ಮಾರ್ಚ್ ಹದಿನಾರರಿಂದ ನಿಮಗೆ ಮೂವತ್ತೊಂದರೆಗೂ ತುಂಬ ದುಡ್ಡು ಖರ್ಚಾಗ್ತದೆ. ಅಷ್ಟೇ ದುಡ್ಡು ಸಂಪಾದನೆ ಮಾಡ್ತೀರಾ, ದುಡ್ಡು ಸಂಪಾದನೆ ವಿಚಾರದಲ್ಲಿ ಏನು ತೊಂದರೆ ಇಲ್ಲ, ದುಡ್ಡು ತುಂಬ ಸಂಪಾದನೆ ಮಾಡ್ತೀರಾ, ಅದೇ ರೀತಿ ತುಂಬ ದುಡ್ಡು ಖರ್ಚಾಗ್ತದೆ ನಿಮಗೆ.
ಮತ್ತು ನಿಮ್ಮ ಅಣ್ಣ ತಮ್ಮಂದ್ರ ವಿಚಾರದಲ್ಲಿ, ಮನೆಯಲ್ಲಿ ಅಣ್ಣ ತಮ್ಮಂದ್ರಾಗಲಿ ಫ್ಯಾಮಿಲಿಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳು, ಕಿರಿಕಿರಿ, ಗಲಾಟೆ ಆಗ್ತದೆ. ಯಾಕಂದರೆ ಕ್ರಮ ಸ್ಥಾನಾಧಿಪತಿ ಮೂರನೇ ಸ್ಥಾನಾಧಿಪತಿ ಶುಕ್ರ ನಿಮಗೆ ಕುಜ ಶನಿ ಜೊತೆ ಕಾಂಬಿನೇಷನ್ಗೆ ಬಂದಿರೋದ್ರಿಂದ ಹದಿನಾರನೇ ತಾರೀಕಿಂದ ಆಚೆಗೆ ದಯವಿಟ್ಟು ಮೀನರಾಶಿಯವರು ಈ ಒಂದು ವ್ಯವಹಾರಗಳಲ್ಲಿ, ಅಣ್ಣ ತಮ್ಮಂದ್ರ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ಹದಿನಾರನೇ ತಾರೀಕಿಂದ ಆಚೆಗೆ ಹದಿನಾರು ಹದಿನಾರನೇ ತಾರೀಕುವರೆಗೂ ತುಂಬ ಯೋಗ ಇದೆ, ಒಳ್ಳೆಯ ದುಡ್ಡು ಕಾಸು ವ್ಯವಹಾರಕ್ಕೆಲ್ಲ ಚೆನ್ನಾಗಿದೆ. ಅಮ್ಮ ಬರ್ ದುಡ್ಡು ಬರ್ತಾನೆ ಇರುತ್ತೆ ನಿಮಗೆ. ಮೂವತ್ತೊಂದರವರೆಗೂ ದುಡ್ಡಿನ ಅನುಕೂಲ ತುಂಬ ಚೆನ್ನಾಗ್ತದೆ. ಆದರೆ ಹದಿನಾರನೇ ತಾರೀಕಿಂದ ಆಚೆಗೆ ಒಂದು ಸ್ವಲ್ಪ ದುಡ್ಡು ತುಂಬ ಜಾಸ್ತಿ ಖರ್ಚಾಗ್ತದೆ, ತುಂಬ ಜಾಸ್ತಿ ಲಾಸ್ ಆಗೋ ವಿಚಾರ ಆಗ್ಬೋದು, ದುಡ್ಡು ಖರ್ಚಾಗೋದಿರ್ಬೋದು, ಫ್ರೆಂಡ್ಸಲ್ಲಿ ವಿಚಾರದ ಫ್ರೆಂಡ್ಸ್ ವಿಚಾರ ಆಗ್ಬೋದು, ಅಣ್ಣ ತಮ್ಮನ ವಿಚಾರದಲ್ಲಿ ಗಲಾಟೆ ಆಗೋದು, ಇದೆಲ್ಲ ಸ್ವಲ್ಪ ವೈಮನಸ್ಸು ಮನಸ್ತಾಪಗಳು ಬರ್ತದೆ. ಮದುವೆ ವಿಚಾರಕ್ಕೆ ತುಂಬ ಓಡಾಡ್ತೀರಾ, ಕೆಲವೊಂದೆಲ್ಲ ಮದುವೆಗೆ ಅನುಕೂಲ ಆಗ್ತದೆ ಬರ್ತದೆ, ಹತ್ರಕ್ಕೆ ಬಂದಷ್ಟು ಬಂದು ಅಲ್ಲೇ ಸ್ವಲ್ಪ ಸ್ಟ್ರಕ್ ಆಗ್ತದೆ, ನಿಂತೋಗ್ತದೆ. ಈ ರೀತಿಯ ಸಮಸ್ಯೆಗಳು ಮೀನರಾಶಿಯವರು ಈ ಒಂದು ಮಾರ್ಚ್ ತಿಂಗಳಲ್ಲಿ ಫೇಸ್ ಮಾಡ್ತೀರಾ. ವಿದ್ಯಾರ್ಥಿಗಳ ವಿಚಾರಕ್ಕೆ ಬರೋದಾದರೆ ಒಂದು ಸ್ವಲ್ಪ ನಿಮಗೆ ವಿದ್ಯೋ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಅನುಕೂಲ ತುಂಬ ಆಗ್ತದೆ. ಸ್ವಲ್ಪ ಯಾವುದೇ ಒಂದು ಎಕ್ಸಾಮ್ ಕಟ್ಟಿದ್ರೆ ಪಾಸ್ ಆಗ್ತಕ್ಕಂಥದ್ದು, ಅಥವಾ ಸ್ವಲ್ಪ ನೀವು ಏನೋ ಒಂದು ಸಬ್ಜೆಕ್ಟ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋದು ಅನುಕೂಲ ಆಗ್ತದೆ. ಯಾಕೆಂದರೆ ಬುಧ ನಿಮಗೆ ಸಪ್ತ ಸಪ್ತಮಾಧಿಪತಿ ಮತ್ತು ನಾಲ್ಕನೇ ಮನೆಯ ವಿದ್ಯಾಸ್ಥಾನಾಧಿಪತಿಯಾಗಿ ಹದಿನಾರನೇ ತಾರೀಕಿಂದ ಆಚೆಗೆ ಲಗ್ನದಲ್ಲೇ ಬರ್ತಾನೆ. ಸೊ ತುಂಬ ಅನುಕೂಲ ಆಗ್ತದೆ. ಆದರೆ ನೀಚ ಆಗ್ತಾನೆ, ತೊಂದರೆ ಇಲ್ಲ. ನೀಚ ಆದ್ರೂ ರವಿ ಇರೋದ್ರಿಂದ ಬುಧಾದಿತ್ಯ ಯೋಗ ಆಗ್ತದೆ. ಮತ್ತು ಗುರು ವಿದ್ಯಾಕಾರಕ ಗುರು, ಜ್ಞಾನಕಾರಕ ಗುರು ಎರಡೇ ಇರೋದ್ರಿಂದ ಒಂದು ಸ್ವಲ್ಪ ವಿದ್ಯಾಭ್ಯಾಸಕ್ಕೂ ನಿಮಗೆ ಸ್ವಲ್ಪ ಅನುಕೂಲ ಆಗ್ತದೆ. ಆದರೆ ನೀವು ಅಣ್ಣ ತಮ್ಮಂದ್ರ ವಿಚಾರದಲ್ಲಿ, ಫ್ರೆಂಡ್ಸ್ ವಿಚಾರದಲ್ಲಿ ಗಲಾಟೆಗಳು, ಸಣ್ಣ ಪುಟ್ಟ ಮನಸ್ತಾಪ, ದುಡ್ಡು ಖರ್ಚಾಗೋದು, ಮತ್ತು ಗಾಡಿಗಳಲ್ಲಿ ಓಡಾಡ್ಬೇಕಾದ್ರೆ ಇವೆಲ್ಲ ಸ್ವಲ್ಪ ಹುಷಾರಾಗಿ ನೀವು ನಿಮ್ಮ ಒಂದು ಕಾ ಕಾಲಿನ ಆರೋಗ್ಯ ಎಲ್ಲ ಸುಧಾ ಹುಷಾರಾಗಿ ನೋಡ್ಕೋಬೇಕು. ಕಾಲಿಗೆ ಅಪಘಾತ ಆಗೋದು, ಕಾಲೇಟು ಮಾಡ್ಕೊಳ್ಳೋದು, ಇದರ ಸಮಸ್ಯೆ ಮೀನರಾಶಿಯವರಿಗೆ ಬರೋ ಚಾನ್ಸಸ್ ಇದೆ. ಇದಿಷ್ಟು ಮೀನರಾಶಿಯವರ ಒಂದು ಮಾರ್ಚ್ ತಿಂಗಳ ಭವಿಷ್ಯ. ಇನ್ನು ಮೇಷರಾಶಿಯವರ ವಿಚಾರಕ್ಕೆ ಬರೋದಾದರೆ ಮೇಷ ಮೇಷರಾಶಿಯವರಿಗೆ ಈಗ ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದಾನೆ. ಸೊ ಲಾಭಸ್ಥಾನದಲ್ಲಿ ಶನಿ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಉತ್ತಮ ಲಾಭ ನೋಡ್ತೀರಾ. ಉತ್ತಮ ದೊಡ್ಡ ದೊಡ್ಡ ಹಣಕಾಸು ವ್ಯವಹಾರ ಚೆನ್ನಾಗಾಗ್ತದೆ ನಿಮಗೆ. ಈ ಒಂದು ವರ್ಷ ಪೂರ್ತಿ ನಿಮಗೆ ಕರ್ಮಸ್ಥ ಕರ್ಮಯೋಗ ತುಂಬ ಒಳ್ಳೆಯ ಒಂದು ಕರ್ಮಯೋಗ ಇರುತ್ತೆ. ಯಾಕಂದರೆ ಹತ್ತನೇ ಮನೆ ಅಧಿಪತಿ ಶನಿ ಹನ್ನೊಂದಲ್ಲಿರೋದ್ರಿಂದ, ಲಾಭಸ್ಥಾನದಲ್ಲಿರೋದ್ರಿಂದ ನಿಮ್ಮ ಒಂದು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಕೆಲಸದಲ್ಲಿ ಪ್ರಮೋಷನ್ ಆಗಿರ್ಬೋದು, ಕೆಲಸದಲ್ಲಿ ಲಾಭ ಆಗೋದು, ಖಂಡಿತ ನಿಮಗೆ ಅದನ್ನ ಒಂದು ಅದೊಂದು ವಿಚಾರದಲ್ಲಿ ತುಂಬ ಅನುಕೂಲ ಆಗ್ತದೆ, ಏನು ತೊಂದರೆ ಇಲ್ಲ. ದುಡ್ಡು ಕಾಸು ವ್ಯವಹಾರದಲ್ಲಿ ಧನ ಸಂಪಾದನೆಯಲ್ಲೂ ಅನುಕೂಲ ಆಗ್ತದೆ ನಿಮಗೆ. ಎರಡನೇ ಮನೆ ಅಧಿಪತಿ ಶುಕ್ರ ಹತ್ ಹತ್ತರಲ್ಲಿ ಮತ್ತು ಹನ್ನೊಂದರಲ್ಲಿ ಬರ್ತಾನೆ. ಮಾರ್ಚ್ ತಿಂಗಳಲ್ಲಿ ಖಂಡಿತ ಶುಕ್ರನ ಅನುಕೂಲ ತುಂಬ ಚೆನ್ನಾಗಿದೆ ನಿಮಗೆ. ಈ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಶುಕ್ರನ ಒಂದು ಯೋಗ ತುಂಬ ಚೆನ್ನಾಗಿದೆ. ಯಾಕಂದರೆ ಎರಡನೇ ಮನೆ ಅಧಿಪತಿಯಾಗಿ ಸಪ್ತಮಾಧಿಪತಿಯಾಗಿ ಹತ್ತನೇ ಮನೇಲಿ ಇದ್ಕೊಂಡು ಮತ್ತೆ ಹನ್ನೊಂದನೇ ಮನೆಗೆ ಲಾಭ ಕರ್ಮಸ್ಥಾನಕ್ಕೂ ಲಾಭಸ್ಥಾನಕ್ಕೂ ಬರ್ತಾ ಇದ್ದಾನೆ, ತುಂಬ ಅನುಕೂಲ ಆಗ್ತದೆ. ಆಮೇಲೆ ನಿಮಗೆ ಎಲ್ಲ ಗುರುಬಲ ಇಲ್ಲ, ಲಗ್ನದಲ್ಲಿ ಗುರು ಇರೋದು ಒಂದು ಸ್ವಲ್ಪ ನಿಮಗೆ ಅಷ್ಟೊಂದೇನು ಗುರುಬಲ ಇರೋದಿಲ್ಲ. ಬಟ್ ನಿಮಗೆ ಶನಿ ಬಲ ಮತ್ತು ಕುಜ ಬಲ ಎರಡೂ ಇರುತ್ತೆ. ಹತ್ತರಲ್ಲಿ ಕುಜ ಉಚ್ಚನಾಗಿರ್ತಾನೆ, ಮತ್ತು ಹತ್ತು ಹದಿನಾರನೇ ತಾರೀಕಿಂದ ಆಚೆಗೆ ಹನ್ನೊಂದಕ್ಕೆ ಬರ್ತಾನೆ. ಕುಜನು ಹನ್ನೊಂದಕ್ಕೆ ಬರೋದ್ರಿಂದ ನಿಮಗೆ ಭೂಮಿ ಯೋಗ, ದುಡ್ಡು ಕಾಸು ವ್ಯವಹಾರ, ಹೊಸ ಬಿಸ್ನೆಸ್ ಮಾಡೋದಕ್ಕೆ, ಎಜುಕೇಷನಲ್ಲಿ ಎಲ್ಲ ರೀತಿಯಲ್ಲೂ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಆದರೆ ಒಂದು ನೀವು ಫ್ರೆಂಡ್ಸ್ ವಿಚಾರದಲ್ಲಿ, ಅಣ್ಣ ತಮ್ಮಂದ್ರ ವಿಚಾರ, ಅಣ್ಣನ ವಿಚಾರದಲ್ಲಿ, ಫ್ಯಾಮಿಲಿಯಲ್ಲಿ ಏನಾದ್ರು ಸಣ್ಣ ಪುಟ್ಟ ಗಲಾಟೆ ಆಗೋದು, ಮನಸ್ತಾಪ ಆಗೋದು, ಇದೊಂದು ಸಮಸ್ಯೆ ಬರುತ್ತೆ. ಅದು ಬಿಟ್ಟರೆ ಇನ್ನು ನೀವು ಮಾಡ್ತಕ್ಕಂಥ ಕೆಲಸ, ಬಿಸ್ನೆಸ್ಸು, ಎಜುಕೇಷನ್ನು ಫ್ಯಾಮಿಲಿಯಲ್ಲಿ ಶುಭ ಕಾರ್ಯಗಳಿಗೆ ಎಲ್ಲದಕ್ಕೂ ತುಂಬ ಒಂದು ಸ್ವಲ್ಪ ಅನುಕೂಲ ಇದೆ ನಿಮಗೆ ಮೇಷರಾಶಿಯವರಿಗೆ. ಅದಕ್ಕೆ ಮೇಷರಾಶಿಯವರಿಗೆ ಎಪ್ಪತ್ತು ಪರ್ಸೆಂಟ್ ಇಲ್ಲಿ ನಿಮಗೆ ಫಲ ಸಿಗುತ್ತೆ. ಆ ಮೀನರಾಶಿಯವರಿಗೆ ಕೇವಲ ಐವತ್ತು ಪರ್ಸೆಂಟ್ ಫಲ ಇರುತ್ತೆ, ಇನ್ನು ಐವತ್ತು ಪರ್ಸೆಂಟ್ ಫಲ ಇರೋದಿಲ್ಲ. ಸೊ ಮೀ ಮೇಷರಾಶಿಯವರಿಗೆ ಯಾವುದಾದ್ರಲ್ಲಿ ದುಡ್ಡು ಕಾಸು ವ್ಯವಹಾರದಲ್ಲಿ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ, ಉದ್ಯೋಗದಲ್ಲಿ ಪ್ರಮೋಷನ್, ಯಾವುದಾದ್ರು ಹೊಸ ಬಿಸ್ನೆಸ್ ಮಾಡಬೇಕಾದ್ರೂ ಮಾಡ್ಬೋದು, ಖಂಡಿತ ಒಳ್ಳೆಯ ಯೋಗ ಇದೆ. ಉದ್ಯೋಗದಲ್ಲಿ ಪ್ರಮೋಷನ್ ಆಗುತ್ತೆ, ಉದ್ಯೋಗದಲ್ಲಿ ಒಳ್ಳೆ ಲಾಭ ಮಾಡ್ತೀರಾ. ಸೈಟ್ ಖರೀದಿ ಮಾಡೋದು, ಮನೆ ಖರೀದಿ ಮಾಡೋದಕ್ಕೂ ಯೋಗ ಇದೆ, ಖಂಡಿತ ಅದನ್ನು ನೀವು ಮಾಡ್ಕೋಬೋದು. ಎಜುಕೇಷನಲ್ಲೂ ಯೋಗ ಇದೆ. ಆದರೆ ನಿಮಗೆ ಸ್ವಲ್ಪ ಮದುವೆ ವಿಚಾರದಲ್ಲಿ ಒಂದು ಸ್ವಲ್ಪ ನೀವು ಯೋಗ ಬರುತ್ತೆ, ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಲಗ್ನದ ಗುರು ಇರೋದ್ರಿಂದ ಸ್ವಲ್ಪ ಮೇವರೆಗೂ ಕಾಯಬೇಕಾಗ್ತದೆ. ಮೇಯಿಂದ ಆಚೆಗೆ ಗುರುಬಲ ಬರುತ್ತೆ. ಮೇಷರಾಶಿಗೆ ಗುರು ಬರೋದ್ರಿಂದ ಮೇಷರಾಶಿಯವರು ಮೇಯಿಂದ ಆಚೆಗೆ ಒಂದು ವರ್ಷ ಗುರುಬಲ ಇರುತ್ತೆ, ಖಂಡಿತ ಆಮೇಲೆ ಮದುವೆ ಆಗ್ಬೋದು, ಅನುಕೂಲ ಇರುತ್ತೆ. ಯಾಕಂದ್ರೆ ಅವಾಗ ನಿಮ್ಗೆ ಗುರುಬಲನೂ ಬರುತ್ತೆ, ಜೊತೆಗೆ ಶನಿ ಬಲನೂ ಇರೋದ್ರಿಂದ, ಶನಿ ಗುರು ಎರಡು ಬಲ ಇರೋದ್ರಿಂದ ಮೇಷರಾಶಿಯವರಿಗೆ ಈ ವರ್ಷ ತುಂಬ ಅನುಕೂಲ ಆಗ್ತದೆ ಖಂಡಿತ. ಒಂದು ಸ್ವಲ್ಪ ನಿಮಗೆ ಆರನೇ ಮನೆ ಆರನೇ ಮನೆಯಲ್ಲಿ ಕೇತು ಇರೋದ್ರಿಂದ ನಿಮಗೆ ಒಂದು ಸ್ವಲ್ಪ ನಿಮಗೆ ಜ್ಞಾನ, ಬುದ್ಧಿ, ಆಮೇಲೆ ಸ್ವಲ್ಪ ದುಡ್ಡಿನ ಕಾಸು ವಿಚಾರ ಅನುಕೂಲ ಆಗ್ತದೆ ಖಂಡಿತ. ನಿಮಗೆ ಶತ್ರು ಸಂಹಾರ ಆಗ್ತದೆ, ಎಲ್ಲದಕ್ಕೂ ನೀವು ಫೇಸ್ ಮಾಡ್ತೀರಾ. ಆಮೇಲೆ ತುಂಬ ನೀವು ವಿಶೇಷವಾದ ಬುದ್ಧಿ, ಜ್ಞಾನ, ಎಜುಕೇಷನ್ ಇಂಪ್ರೂವ್ಮೆಂಟ್ ಆಗ್ತದೆ. ಕೇತು ಆರನೇ ಮನೆ ಇರೋದಕ್ಕೆ ಆರ ಇರೋದ್ರಿಂದ ಎಜುಕೇಷನ್ ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ. ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಆಚಾರ ಆಗಿರ್ಬೋದು, ಪ್ರಮೋಷನ್ಸ್ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಟ್ಟೋದಾಗಿರ್ಬೋದು, ಎಲ್ಲವೂ ನೀವು ಈ ಒಂದು ವರ್ಷದಲ್ಲಿ ಖಂಡಿತ ಮಾಡ್ಕೋಬೋದು. ಕೇತುವಿನ ಬಲ ಇರುತ್ತೆ, ಶನಿ ಬಲ ಇರುತ್ತೆ, ಖಂಡಿತ ಸಾಧನೆ ಮಾಡ್ಬೋದು ಮೇಷರಾಶಿಯವರು. ಇದಿಷ್ಟು ಸಣ್ಣ ಒಂದು ಮೀನ ಮತ್ತು ಮೇಷರಾಶಿಯವರ ಸಣ್ಣ ಮಾರ್ಚ್ ತಿಂಗಳ ಭವಿಷ್ಯ ಇದು. ಇನ್ನು ಆರೋಗ್ಯದ ವಿಚಾರದಲ್ಲಿ ಏನು ತೊಂದರೆ ಇಲ್ಲ. ಆರೋಗ್ಯ ಅದಕ್ಕೆ ಆರನೇ ಮನೇಲಿ ಕೇತು ಇರೋದ್ರಿಂದ ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ. ಬುಧನು ನಿಮಗೆ ಇಲ್ಲಿ ಹನ್ನೊಂದನೇ ಮನೆಗೆ ಬುಧ ಬರ್ತಾನೆ, ಅದು ಏನು ತೊಂದರೆ ಕೊಡೋದಿಲ್ಲ, ಒಳ್ಳೇದಾಗ್ತದೆ. ನೀವು ಯಾವ ವಿಚಾರದಲ್ಲಿ ಹುಷಾರಾಗಿರ್ಬೇಕಂದ್ರೆ ಸ್ವಲ್ಪ ದುಡ್ಡು ಕಾಸು ನಿಮಗೆ ಎಷ್ಟು ತುಂಬ ಬರ್ತದೆ, ಬಂದು ಫ್ರೆಂಡ್ಸ್ ಫ್ರೆಂಡ್ಸ್ ವಿಚಾರದಲ್ಲಿ ಹುಷಾರಾಗಿರಬೇಕು. ಫ್ರೆಂಡ್ಸು ತುಂಬ ಸ್ವಲ್ಪ ದುಡ್ಡು ತುಂಬ ಖರ್ಚು ಮಾಡಿಸ್ತಾರೆ. ಮತ್ತು ರಾಹು ಆರನೇ ಯಾವುದಾದ್ರೂ ವೇಸ್ಟಾಗಿ ದುಡ್ಡು ಕಟ್ಟೋದು, ಬೆಟ್ಟಿಂಗ್ ಕಟ್ಟೋದು, ಇಲ್ಲೆಲ್ಲಾದ್ರೂ ದುಡ್ಡು ಬೇರೆದಕ್ಕೆ ಇನ್ವೆಸ್ಟ್ ಮಾಡೋದು, ಫ್ರೆಂಡ್ಸ್ ಕೊಡೋದು ಮಾಡೋದ್ರಿಂದ ಒಂದು ಸ್ವಲ್ಪ ದುಡ್ಡು ಅಲ್ಲೇ ವೇಸ್ಟ್ ಆಗ್ತದೆ, ಅಲ್ಲಿ ಖರ್ಚಾಗ್ತದೆ ನಿಮಗೆ. ಅದೊಂದು ವಿಚಾರದಲ್ಲಿ ಹುಷಾರಾಗಿರಬೇಕು. ಅದು ಬಿಟ್ಟರೆ ನಿಮ್ಗಿನ್ನ ಆರೋಗ್ಯದಲ್ಲಾಗಲಿ, ನೀವು ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಕೆಲಸದ ಮಾಡೋ ಜಾಗದಲ್ಲಾಗಲಿ, ಸರ್ಕಾರಿ ಕೆಲಸದಾಗಲಿ, ಎಕ್ಸಾಮ್ ಕಟ್ಟೋದಾಗಲಿ, ಪ್ರಮೋಷನ್ಸಲ್ಲಾಗಲಿ ಎಲ್ಲ ರೀತಿ ಇಂಪ್ರೂವ್ಮೆಂಟ್ ಇದೆ. ಖಂಡಿತ ಮೇಷರಾಶಿಗೆ ಈ ವರ್ಷ ತುಂಬ ಅನುಕೂಲಕರವಾಗಿದೆ. ಯಾಕಂದರೆ ಶನಿ ಹನ್ನೊಂದನೇ ಮನೆ ಲಾಭಸ್ಥಾನದಲ್ಲಿರೋದ್ರಿಂದ ಒಳ್ಳೆ ಉತ್ತಮವಾದಂಥ ಒಂದು ಜೀವನ ಈ ವರ್ಷದಲ್ಲಿ ಕೊಡ್ತಾನೆ. ಇದಷ್ಟು ಮೇಷರಾಶಿಯವರ ಒಂದು ಸಣ್ಣ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಿಮ್ದು ಯಾವ ರಾಶಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಮೀನರಾಶಿಯವರು ಕಮೆಂಟ್ ಮಾಡಿ, ಮೇಷರಾಶಿಯವರು ಯಾವ ರಾಶಿ ಅಂತ ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಇದು ಮೀನ ಮೇಷ ಆಯಿತು. ನೆಕ್ಸ್ಟ್ ವೃಷಭ ಮಿಥುನ ಮಾಡಬೇಕಾ ಅಥವಾ ಇಲ್ಲಿ ಧನುರ್ ರಾಶಿಯವ್ರದ್ದು ಮಕರ ರಾಶಿ ಈ ಒಂದು ಲಾಸ್ಟ್ ಯಾವುದಾದ್ರೂ ಎರಡು ಮಾಡಬೇಕಾ? ಯಾಕಂದರೆ ಇಲ್ಲಿಂದ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಹಂಗಾಗಿ ನಾನು ಇಲ್ಲಿ ಸೆಂಟ್ರಲ್ ಯಾವುದಾದ್ರು ಎರಡು ರಾಶಿದು ಮಾಡ್ತೀನಿ. ಯಾವ ರಾಶಿದು ಮಾಡಬೇಕು ಅಂತ ವೀಡಿಯೋ ಮಾಡಬೇಕು ಅಂತ ನಂಗೆ ದಯವಿಟ್ಟು ನೀವು ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.